ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಕಬ್ಬು ಬೆಳೆಗೆ ಬೆಂಕಿ. vijayapura ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಂಗುಟಾನ ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಹನುಮಂತಪ್ಪ ಗುರುಲಿಂಗಪ್ಪ ಬಿರಾದರ್ ಅವರ ಆರು ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಕಬ್ಬು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಈ ಘಟನೆಯಿಂದ ಸುಮಾರು ಏಳು ಲಕ್ಷ ರೂಪಾಯಿ ಮೌಲ್ಯದ ಬೆಳೆ ನಾಶವಾಗಿದೆ. ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿಯನ್ನ ಯಶಸ್ವಿಯಾಗಿ ನಂದಿಸಿದ್ದಾರೆ. ಸಿಂದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವರದಿ ಸಚಿನ್ ಶ್ರೀಖಂಡೆ, Shreya news kannada, vijayapura.
ಅಲ್ಲಿ ತುಂಬಾ ಕಮ್ಮ ಹೊರಟೈತೆ. ಇದು ಇಲ್ಲ, ಹಿಂಗ್ ಹೋಗಿದ್ದಿದ್ದು. ಮತ್ ಹಿಂಗ್ ತಂದ ಮೂರ್ ಎಕರೆ.
ಇದು ಕಂಪ್ಲೇಂಟ್ ಮಾಡ್ರಿ ಭಾಳ ನಿಲ್ಲ ನೋಡ್ರಿ. ನಾನೇ ಭಾಳ ತಪ್ಪು ಮಾಡಿ ಕೆ ಬಿ ಕೊಡ್ಬೇಕು, ಎಫ್ I R ಕೊಡ್ಬೇಕು, ತಹಸೀಲ್ದಾರ್ ಬಲ್ಲಿ ಅವ್ರು ಕಳಿಸ್ತಾರ.